ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ. ಯಾರಾದರೂ ಅಂದರೆ ಮ್ಯಾರೇಜ್ಗೋಸ್ಕರ ಟ್ರೈ ಮಾಡ್ತಾ ಇದ್ದರೆ, ನೀವು ಇಷ್ಟಪಟ್ಟವರನ್ನು ಮದುವೆ ಆಗಬೇಕು, ಮನೆಯಲ್ಲಿ ಒಪ್ತಾ ಇಲ್ಲ ಅಥವಾ ಹುಡುಗ ಹುಡುಗಿ ಒಪ್ತಾ ಇಲ್ಲ, ಸಮಸ್ಯೆ ಆಗಿದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು ಅಂದರೂ ಅದು ಕೂಡ ಸಾಲ್ವ್ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನೀವು ಆ ವ್ಯಕ್ತಿಯನ್ನು ಇಷ್ಟಪಡ್ತಾ ಇರ್ಬೋದು, ಆ ವ್ಯಕ್ತಿ ಕೂಡ ನಿಮ್ಮನ್ನು ಇಷ್ಟಪಡ್ತಾ ಇರ್ಬೋದು. ಬಟ್ ಇತ್ತೀಚೆಗೆ ನಿಮ್ಮ ಸಂಬಂಧದಲ್ಲಿ ಬಿರುಕು ಕಾಣಿಸಿರಬಹುದು, ಅಥವಾ ಮೂರನೇ ವ್ಯಕ್ತಿಯಿಂದ ಅದು ಸಂಭವಿಸಿರಬಹುದು, ಅಥವಾ ನಿಮ್ಮನ್ನು ಅವರು ಬೇಕಾಗಿ ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ನಿಮಗೆ ಮ್ಯಾರೇಜ್ ಆಗಲಿಕ್ಕೆ ಮನೆಯಲ್ಲಿ ಒಪ್ತಾ ಇಲ್ಲ, ಅಥವಾ ಏನೋ ಒಂದು ಸಮಸ್ಯೆ ಆಗಿದೆ, ಅಥವಾ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಆಗಿರ್ಬೋದು, ಗಂಡನಿಗೆ ಹೆಂಡತಿಯನ್ನು ನೋಡಿದ್ರೆ ಆಗಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದರೆ ಆಗಲ್ಲ, ಅಥವಾ ನಿಮ್ಮ ಸಂಬಂಧದಲ್ಲಿ ಮೂರನೇ ವ್ಯಕ್ತಿ ಪುರುಷ ಅಥವಾ ಸ್ತ್ರೀ ಬಂದಿರ್ಬೋದು, ಅಥವಾ ಗಂಡ ಮನೆ ಬಿಟ್ಟು ಹೋಗಿರ್ಬೋದು, ಹೆಂಡತಿ ಮನೆ ಬಿಟ್ಟು ಹೋಗಿರ್ಬೋದು. ಇಂಥ ಸಮಯದಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರಬೇಕು. ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು ಲವರ್ಸ್ ಆಗಿದ್ದರೆ, ಅಥವಾ ನಿಮ್ಮಿಂದ ದೂರ ಆಗಿರ್ಬೋದು, ಅವರು ನಿಮ್ಮನ್ನು ನೋಡಿದರೆ ಆಗಲ್ಲ, ಮುಂಚಿನ ಥರ ನಿಮಗೆ ಟೈಮ್ ಕೊಡ್ತಾ ಇಲ್ಲ, ನಿಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ ಅಂದರೆ ಈ ಒಂದು ದೈವಿಕ ಸಂಕೇತದಿಂದ ನಿಮ್ಮ ಪ್ರೀತಿ ನಿಮ್ಮ ಕೈಗೆ ಸಿಗುತ್ತೆ. ನೀವು ಯಾವ ಥರ ಆ ವ್ಯಕ್ತಿ ಚೇಂಜ್ ಆಗಬೇಕು ಅಂತ ಬಯಸ್ತೀರಾ ಅದೇ ಥರ ಆ ವ್ಯಕ್ತಿ ಚೇಂಜ್ ಆಗ್ತಾ ಹೋಗ್ತಾರೆ. ಇದನ್ನು ನೀವು 21 ದಿವಸಗಳ ಕಾಲ 2 ಸಲ ಕೇಳ್ಕೊಳ್ಬೇಕಾಗುತ್ತೆ. ನೈಟ್ ಮಲಗುವಾಗ ತಪ್ಪದೇ ಒಂದು ಸಲ ಕೇಳಿ. ಯಾವ ಥರ ಕೇಳಬೇಕು ಅಂದರೆ, ನಿಮ್ಮ ವ್ಯಕ್ತಿ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನಿಮ್ದು ಏನು ಆಸೆ ಕನಸು ಅಂತ ಅದನ್ನು ನೆನೆದು ನಿಮ್ಮ ಇಷ್ಟ ದೈವ ದೇವರು ಗುರುಗಳು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ, ಆಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಮನೆ ದೇವರ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನನ್ನ ಆರಾಧ್ಯ ದೇವ Koragajja ಹಾಗೂ ಮಹಾವಿಷ್ಣು ಹಾಗೆಯೇ ಮಹಾದೇವ, ನಾನು ಯಾವುದೇ ಒಂದು ನಿಮಗೆ ಅಂದರೆ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡುವಾಗ ಅವರ ಎಲ್ಲರನ್ನು ನೆನೆಸ್ಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ನಾನು ಜಪ ಮಾಡಿಬಿಟ್ಟು ಮಾಡೋದು. ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಏನು ಮ್ಯಾರೇಜ್ಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ವಾ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ, ನಂಬರ್ ಬ್ಲಾಕ್ ಮಾಡಿದ್ದಾರಾ ಅಂದರೆ ನಿಜವಾಗಿ ಪ್ರೀತಿ ಮಾಡಿದವರಿಗೆ ಮನಸ್ಸಿನ ಭಾವನೆ ಗೊತ್ತಿರುತ್ತೆ, ಅವರನ್ನು ಬಿಟ್ಟಿರಲಿಕ್ಕೆ ಆಗಲ್ಲ. ಅಂದರೆ ತುಂಬ ಸಫರ್ ಆಗ್ತಾ ಇರ್ತೀರಾ. ಸೊ ಆ ಥರ ಆಗೋದು ಬೇಡ, ಕಣ್ಣೀರು ಹಾಕಬೇಡಿ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೇಮಿ, ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಮತ್ತೆ ಅವರ ಮಧ್ಯೆ ಏನು ಸಂಬಂಧ ಉಂಟು, ಆ ವ್ಯಕ್ತಿ ನಿಮಗೆ ಬಹಳ ಇಂಪಾರ್ಟೆಂಟ್. ಅವರಿದ್ದರೆ ಮಾತ್ರ ನೀವು ಖುಷಿಯಾಗಿರ್ತೀರ, ನಿಮ್ಮ ಜೀವನ ಸಂಪೂರ್ಣವಾಗುತ್ತೆ. ಇಲ್ಲ ಅಂದರೆ ಕೆಲವರು ನೋಡಿ ಪ್ರೀತಿಯಲ್ಲಿ ಮೋಸ ಹೋದ ನಂತರ ಮದುವೆ ಆಗಲ್ಲ ಅಂತ ಲೈಫನ್ನು ಹಾಳು ಮಾಡ್ಕೊಳ್ತಾರೆ. ಆ ಕಡೆಯಿಂದ ಆ ವ್ಯಕ್ತಿ ತುಂಬ ಚೆನ್ನಾಗಿರ್ತಾರೆ. ಅಥವಾ ಇಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ಬೋದು. ನಿಮ್ಮ ಜೀವನದಲ್ಲಿ ಆ ವ್ಯಕ್ತಿ ಇದ್ದಾಗ ಮಾತ್ರ ನೀವು ಖುಷಿಯಾಗಿರ್ತೀರ, ಆ ವ್ಯಕ್ತಿ ಇದ್ದರೆ ಮಾತ್ರ ಪರ್ಫೆಕ್ಟ್ ನಿಮ್ಮ ಲೈಫು ಅಂತ ಅಂದ್ಕೊಂಡಿದ್ದಾಗ, ಅಂದರೆ ಏನಕ್ಕೆಂದರೆ ಮರೆತು ಬಿಡುವುದು ಅಷ್ಟು ಸುಲಭದ ಕೆಲಸ ಅಲ್ಲ, ಅವರನ್ನು ಪಡ್ಕೊಳ್ಳೋದು ಕೂಡ ಅಷ್ಟು ಸುಲಭವ ಅಂತ ನೋಡಿದಾಗ ಕೆಲವೊಂದು ಸಿಚುವೇಶನಲ್ಲಿ ಓಕೆ ಅವ್ರು ರಿಟರ್ನ್ ಬರ್ತಾರೆ, ಮತ್ತು ಕೆಲವೊಂದು ಸಿಚುವೇಶನಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಈ ಥರ ಇರುತ್ತೆ ಎನರ್ಜೀಸ್ ಕನ್ಸಿಡರ್ ಮಾಡಿದಾಗ. ಒಬ್ಬ ವ್ಯಕ್ತಿ ಒಂದು ಸೆಕೆಂಡಲ್ಲಿ ಚೇಂಜ್ ಆಗುವಂಥ ಸಾಧ್ಯತೆಗಳುಂಟು. ಹಾಗಾಗಿ ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪರವಾಗಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಆ ವ್ಯಕ್ತಿಗೆ ಒಂದು ಚಾನ್ಸ್ ಕೊಟ್ಟು ನೋಡುವ, ಆ ವ್ಯಕ್ತಿ ರಿಟರ್ನ್ ಬರ್ತಾರಾ ಅಂತ. ಬಂದರೆ ಸಂತೋಷ, ಖುಷಿ ನಮಗೂ, ನಿಮ್ಮ ಖುಷಿಯೇ ನನ್ನ ಖುಷಿ ಯಾವಾಗಲೂ. ಹಾಗಾಗಿ ಈ ಒಂದು ದೈವಿಕ ಸಂಖ್ಯೆಯನ್ನು ಡೈಲಿ 2 ಸಲ ಕೇಳಿ, ನೈಟ್ ಮಲಗಕ್ಕಿಂತ ಮುಂಚೆ ಒಮ್ಮೆ, ಮಾರ್ನಿಂಗ್ ಒಮ್ಮೆ ಕೇಳ್ಕೊಳ್ಳಿ. ನಿಮ್ಮ ಸಮಯ ಏನಾಗುತ್ತೆ ಆ ಥರ ನೋಡಿಕೊಂಡು ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಮತ್ತು ಒಂದು ನಾನು ಹೇಳಿದ ಪ್ರಕಾರ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಧರಿಸಿ, ಅದು ನಿಮಗೆ ಒಂದು ಶಕ್ತಿ ಕೊಡುತ್ತೆ, ಒಂದು ಪ್ರೀತಿಯಲ್ಲಿ ಅಟ್ರಾಕ್ಷನ್ ಮಾಡುತ್ತೆ ನಿಮ್ಮವರನ್ನು. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಇದು ಹೇಗೆ ಅಂದರೆ, ನಾವು ಖಾಲಿ ಹಾಲು ಕುಡಿಯೋದಕ್ಕಿಂತಲೂ ಆ ಹಾಲಿಗೆ ಸ್ವಲ್ಪ ಪ್ರೋಟೀನ್ ಪೌಡರ್, ವಿಟಮಿನ್ ಅಥವಾ ಹಾರ್ಲಿಕ್ಸ್ ಇರ್ಬೋದು, ಬೂಸ್ಟ್ ಇರ್ಬೋದು, ಬೋರ್ನ್ವಿಟಾ ಇರ್ಬೋದು. ಸೊ ಯಾವುದೇ ಒಂದು ಪೌಡರನ್ನು ಮಿಕ್ಸ್ ಮಾಡಿ ಹಾಕಿದಾಗ ಅದು ಟೇಸ್ಟ್ ಕೂಡ ತುಂಬ ಬೆಟರ್ ಆಗಿರುತ್ತೆ. ಆ್ಯಂಡ್ then ಅದು ನಮಗೆ ಪ್ರೋಟೀನ್ ಆ್ಯಂಡ್ ನಮಗೇನು ಬೇಕು ಸೊ ಅದು ಎನರ್ಜಿ ಎಲ್ಲ ಕೊಡುತ್ತೆ. ಸೊ ಹಾಗೆ ಈ ರೋಸ್ ಕ್ರಾಸ್ ಬ್ರಾಸ್ಲೈಟ್ ನಿಮಗೆ ಒಂದು ನಿಮ್ಮ ಪ್ರೀತಿಗೆ ಒಂದು ಎನರ್ಜಿ ಬೂಸ್ಟಿಂಗ್ ಲೆವೆಲಲ್ಲಿ ಇದು ವರ್ಕ್ ಆಗುತ್ತೆ. ಸೊ ಇಲ್ಲೊಂದು ವೈಬ್ರೇಷನ್ ಎನರ್ಜಿ ಫಾರ್ಮ್ ಆಗುತ್ತೆ. ಯಾರಿಗಾದರೂ ಬೇಕಿದ್ದರೆ ನಾನು ಪ್ರಾಡಕ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಅಲ್ಲಿಂದ ಪರ್ಚೇಸ್ ಮಾಡಿ. ಸರ್ಟಿಫೈಡ್ ಆಗಿರುವಂಥದ್ದು. ನಾನು ನನ್ನ ಕ್ಲೈಂಟಿಗೆ ಏನು ಪರ್ಚೇಸ್ ಮಾಡಿಕೊಟ್ಟಿದ್ದೇನೆ ಅದನ್ನೇ ನಾನು ನಿಮಗೆ ರೆಫರ್ ಮಾಡ್ತೇನೆ. ಸೊ ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೊಳ್ಬಹುದು. ಖಂಡಿತವಾಗಿಯೂ ಅದೊಂದು ನೋಡಿ ಟ್ರೈ ಮಾಡಿ ಬೇಕಿದ್ದರೆ. ಮತ್ತು ಈ ಒಂದು ಮಂತ್ರವನ್ನು ಡೈಲಿ ಕೇಳಿ. ನಾನು ಪ್ರಾರ್ಥನೆ ಮಾಡ್ತೀನಿ, ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಗೆ ಅತ್ಯುತ್ತಮವಾದಂತಹ ಶಕ್ತಿ ಉಂಟು. ಏನು ಕಲ್ಕೊಂಡಿರ್ತೀರಾ ಅದನ್ನು 100% ನೀವು ಪಡ್ಕೊಳ್ತೀರಾ, ಅದಕ್ಕೆ ನಾನೇ ಸಾಕ್ಷಿ. ಏನೇ ಒಂದು ನೀವು ಕಲ್ಕೊಂಡಿರ್ಬೋದು, ಅದಕ್ಕಿಂತ the better ನೀವು ಒಂದು, ನಾವೀಗ ಚಿನ್ನವನ್ನು ಕಲ್ಕೊಂಡ್ರೆ ವಜ್ರವನ್ನು ಪಡ್ಕೊಳ್ತೇವೆ ಅನ್ನುವ ಮನೋಭಾವನೆ ಇರಲಿ. ನಿಮ್ಮ ವ್ಯಕ್ತಿ ಇವಾಗ ಚಿನ್ನ ಆಗಿದ್ದರೆ ಅವರು ವಜ್ರ ಆಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ತರುವ ಥರ ರಿಟರ್ನ್ ಬರಲಿ ನಿಮ್ಮ ಜೀವನದಲ್ಲಿ ಅನ್ನುವುದೇ ನಂದು ಆಸೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನಾವೊಂದಿಲ್ಲಿ ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ. ಈ ದೈವಿಕ ಸಂಕೇತ ಈ ರೀತಿ ಉಂಟು.
147023, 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 147023.
147023, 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 147023.